ರಾಜ್ಯ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ತಲುಪಿಸುವಲ್ಲಿ ವಿಫಲವಾಗಿದೆ ಅಂತ ಆರೋಪಿಸಿ ಜಿಲ್ಲಾ ಜೆಡಿಎಸ್ ವತಿಯಿಂದ ಡಿಸಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಹಣವನ್ನು ಪ್ರತಿ ತಿಂಗಳು ಸರಿಯಾದ ಸಮಯಕ್ಕೆ ಜಮಾ ಮಾಡದೆ ಮಹಿಳೆಯರ ಆಸೆಯನ್ನ ನಿರಾಸೆಗೊಳಿಸಿದ್ದಾರೆ. ಕಾಂಗ್ರೆಸ್ ಪಕ್ಷವು ಐದು ಯೋಜನೆಗಳನ್ನು ಜಾರಿಗೆ ತಂದಿದ್ದು ಅದರಲ್ಲಿ ಯಾವುದನ್ನ ಸರಿಯಾಗಿ ಪೂರೈಸುತ್ತಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಎಚ್ ಡಿ ದೇವೇಗೌಡರಿಗೆ, ಎಚ್ ಡಿ ಕುಮಾರಣ್ಣವರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕಾಂಗ್ರೆಸ್ ಸರ್ಕಾರದ ದೌರ್ಜನ್ಯಕ್ಕೆ, ಗೃಹಲಕ್ಷ್ಮಿ ಹೆಸರಿನಲ್ಲಿ ಲಂಚ ಕೊಡುತ್ತಿರುವ ಸರ್ಕಾರಕ್ಕೆ ಏನು ಘೋಷಣೆ ಮಾಡ್ತಿರ್ತಕ್ಕಂಥ ಈ ಗ್ಯಾರಂಟಿಗಳಲ್ಲಿ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯವಾಗಿದೆಯೋ, ಈ ವಿಫಲಗೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಳಿಸುವಲ್ಲಿ ವಿಫಲವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ಯೋಜನೆ ಹೆಸರಿನಲ್ಲಿ ಜನಗಳನ್ನ ಕೊಂಡುಕೊಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ.
ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಮಾತನಾಡಿ, ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆಯಾಗಬೇಕು. ಗೃಹಲಕ್ಷ್ಮಿ ಹಣ ಎಲ್ಲಿ ಜನರು ಉಗಿತಾ ಇದ್ದಾರೆ. ಮಂಡ್ಯ ಜನರು ಬುದ್ಧಿ ಕಲಿಸ್ತಾರೆ. ಶಕ್ತಿ ಯೋಜನೆ ಮಹಿಳೆಯ ಗುದ್ದಾಟ ತಂದಿಟ್ಟಿದ್ದೀರಿ. ಬಸ್ಗಳ ಸಮಸ್ಯೆಗಳನ್ನ ಜನರು ಎದುರಿಸ್ತಾ ಇದ್ದಾರೆ. ಅಧಿಕಾರಿಗಳನ್ನ ಸಂಕಷ್ಟಕ್ಕೆ ಸಿಲುಕಿಸಿದ್ದೀರಿ. ಗ್ಯಾರಂಟಿ ಸರಿಯಾಗಿ ಕೊಡದಿದ್ರೆ ಜೆಡಿಎಸ್ ನಿಮಗೆ ಮುತ್ತಿಗೆ ಹಾಕ್ತೇವೆ. ದೇವೇಗೌಡರ ನೇತೃತ್ವದಲ್ಲಿ ರಾಜ್ಯದ ಜನರ ಪರ ನಿಲ್ತೇವೆ. ಹಾಲಿನ ಪ್ರೋತ್ಸಾಹಧನ ಐದು ರೂಪಾಯಿ ಕೊಡ್ತಾ ಇಲ್ಲ. ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಯಾವ ಕ್ಷಣದಲ್ಲಾದರೂ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೇವೆ. ಅಧಿಕಾರದ ದರ್ಪದಿಂದ ಮುಖ್ಯಮಂತ್ರಿ ಗುದ್ದಾಟ ನಡೀತಾ ಇದೆ ಅಂತ ಆಕ್ರೋಶ ಹೊರಹಾಕಿದ್ರು.
ಸರ್ಕಾರಕ್ಕೆ, ಈ ಕಾಂಗ್ರೆಸ್ ಪಕ್ಷಕ್ಕೆ ನಾಚಿಕೆ ಆಗ್ಬೇಕು. ಅಂತರ್ ಕೈಲಿ ಕ್ಯಾನ್ವಾಸ್ ಮಾಡಿಸ್ಕೊಂಡು ಬೀದಿಗೆ ನಿಲ್ಸಿದಿರಲ್ಲ, ಇದಕ್ಕೆ ನಿಮ್ಗೆ ಏನ್ ಹೇಳ್ಬೇಕು? ಒಂದ ಎರಡ ಹೇಳ್ತಾ ಹೋದ್ರೆ ಗೃಹಲಕ್ಷ್ಮಿ ಎರಡ್ ಸಾವಿರ ರೂಪಾಯಿ ತಿಂಗಳು ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ಏ ಸಿದ್ದರಾಮಯ್ಯರು, ಕಾಕಾ ಸಾಬ್ ನಿನಗೂ ಫ್ರೀ, ನಿನ್ ಹೆಂಡ್ತಿಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ ಅಂದ್ರು. ಎಲ್ಲ ಹೆಣ್ಮಕ್ಳನ್ನ ಇವತ್ತು ಬೀದಿಗೆ ನಿಲ್ಸಿ ಕ್ಯಾಕರ್ಸಿ ಮುಗಿಸ್ಕೊತಾ ಇದ್ದೀರಿ ಮುಖ್ಯಮಂತ್ರಿಗಳ ಆದಿಯಾಗಿ. ಇವತ್ತು ಜಾರ್ಜ್ ಅವರು ಏನ್ ಸಂಬಳ ಕೊಡ್ತೀವಿ ಅಂತ ಹೇಳಿದೀರ ಅಂತ ಹೇಳ್ತೀರಿ. ಜಾರ್ಜ್ ಸಾಹೇಬ್ರೆ, ನಿಮ್ಮಂಗೆ ತಿಂಗಳಿಗೆ ನೂರಾರು ಕೋಟಿ ಬಾಡಿಗೆ ಬರಲ್ಲ ನಮ್ಮ ಬಡ ಜನಕ್ಕೆ. ದಯಮಾಡಿ ಅರ್ಥ ಮಾಡ್ಕೋಬೇಕು. ಇವತ್ತು ಆಮಿಷ ಒಡ್ಡಿ ಇವತ್ತು ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಡ್ತೀನಿ, ಬಸ್ ಫ್ರೀ ಕೊಡ್ತೀನಿ ಅಂತೇಳಿ, ಕರೆಂಟ್ ಫ್ರೀ ಕೊಡ್ತೀನಿ ಅಂತೇಳಿ ಓಟ್ ಹಾಕ್ಸ್ಕೊಂಡು ಇವತ್ತಿಗೆ ನೂರ ಮೂವತ್ತಾರು ಸೀಟ್ ಬಂದಿರ್ತಕ್ಕಂಥದ್ದು. ನೀವು ಈ ರಾಜ್ಯದ ವಿದ್ಯುತ್ ಶಕ್ತಿ ಮಂತ್ರಿ ಆಗಿರ್ತಕ್ಕಂಥದ್ದನ್ನ ಅರ್ಥೈಸ್ಕೊಂಡು ಮಾತಾಡ್ಬೇಕು. ಜನಸಾಮಾನ್ಯರನ್ನ ನೀವು ಲಘುವಾಗಿ ಬೀದಿಲಿ ಮಾತಾಡೋದಾದ್ರೆ ಇದಕ್ಕೆ ತಕ್ಕ ಶಾಸ್ತಿ ನಮ್ಮ ಜನ ಮಾಡ್ತಾರೆ ರಾಜ್ಯದಲ್ಲಿ. ಅದರಲ್ಲೂ ಮಂಡ್ಯ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿಕ್ ಬಯಸ್ತೇನೆ.
ಶಕ್ತಿ ಯೋಜನೆ ಏನ್ ಮಾಡಿದ್ರಿ? ನಿಮಗೆ ನಾಚಿಕೆ ಆಗ್ಬೇಕು. ಮರ್ಯಾದೆಯಿಂದ ನಮ್ಮ ಹೆಣ್ಮಕ್ಳು ಮನೇಲಿದ್ರು, ಅವ್ರನ್ನ ಬಸ್ಸಲ್ಲಿ ಗುದ್ದಾಟ ಮಾಡೋದು, ಅಯ್ಯೋ ನಿನ್ನೆ ನೋಡ್ತಾ ಇದ್ರೆ ಗುದ್ದಾಟನ ಕಳ್ ಕಿತ್ಕೊಳ್ಳೋದಾಗುತ್ತೆ. ನೀವು ಬಸ್ಸಲ್ಲಿ ಫ್ರೀ ಕೊಡ್ತೀವಿ ಅಂತ ತಾನೇ ನಮ್ಮ ಮನೆ ಹೆಣ್ಮಕ್ಳು ಈಚೆಗೆ ಬಂದಿರ್ತಕ್ಕಂಥದ್ದು. ಅದು ಒಂದ್ ಕಡೆ. ಇವತ್ತು ಬಸ್ ಓಡೋದು ದಾರಿ ನಮ್ದು ರೂಟ್ಗಳೇನಿದೆ ಎಲ್ಲ ಬಸ್ ಕ್ಯಾನ್ಸಲ್ ಮಾಡಿದಿರಿ. ಹತ್ತು ಬಸ್ ಹೋಗೋ ಕಡೆ ಆ ಡಿ ಸಿಗಳ ಫೋನ್ ಮಾಡಿದ್ರೆ ಹೇಳ್ತಾರೆ, ನಮ್ಗೆ ಏನ್ ಮಾಡ್ಲಿ ಸರ್, ಎಲ್ಲ ವಿಡ್ರಾ ಮಾಡ್ಬಿಟ್ಟವ್ರೆ, ಸುಮ್ನೆ ಕಾರಣಚಾರ ಕೊಡಿಸ್ರಿ ಅಂತಾರೆ. ಅಧಿಕಾರಿಗಳನ್ನ ಇವತ್ತು ಸಂಕಷ್ಟಕ್ಕೆ ಸಿಲುಕಿದ್ದೀರಿ ಇಂಥ ಯೋಜನೆಗಳನ್ನು ತಂದು. ಇವತ್ತು ಅನ್ನಭಾಗ್ಯ, ಆ ಹೇಳ್ಬೇಕು ನಮ್ಮ ಅನ್ನಭಾಗ್ಯದ ಮಂತ್ರಿಗಳಿಗೆ, ಇಲ್ಲೊಂದು ಹೇಳ್ತಾರೆ, ಡೆಲ್ಲಿಲೊಂದು ಹೇಳ್ತಾರೆ, ಚಿಕ್ಕಬಳ್ಳಾಪುರದಲ್ಲೊಂದು ಹೇಳ್ತಾರೆ. ಈ ತಿಂಗಳಿಂದ ಕರೆಕ್ಟ್ ಆಗಿ ನೀವು ಕೊಡ್ತಕ್ಕಂತ ಭಾಗ್ಯಗಳನ್ನ ಒಂದರಿಂದ ಐದನೇ ತಾರೀಕೊಳಗೆ ನೀವು ಕೊಡದೇ ಇದ್ರೆ ಜನಕ್ಕೆ ನಿಮಗೆ ತಕ್ಕ ಶಾಸ್ತಿಯನ್ನ, ಅದರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಸೇರಿದಾಗೆ ಈ ಜಿಲ್ಲೆಯ ಜನಪ್ರತಿನಿಧಿಗಳ ಮನೆ ಮುಂದೆ ನಿಮ್ಮನ್ನು ಅಡ್ಡ ಹಾಕುವಂತ ಕೆಲಸನ ಸಾಮಾನ್ಯ ಇದರಿಂದ ನೋವನ್ನು ಏನು ಊಟ ಮಾಡ್ತಾ ಇದ್ದಾರೆ. ಇವತ್ತು ಅವರಿಂದ ನಿಮ್ಮ ಮನೆ ಮುಂದೆ ನಾವು ದೊಡ್ಡ ಜಾಥಾ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ, ಜೆಡಿಎಸ್ ಮುಖಂಡ ಬಿಆರ್ ರಾಮಚಂದ್ರ, ಜಿಲ್ಲಾಧ್ಯಕ್ಷ ಡಿ ರಮೇಶ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.